akashavanimysore. ಮತ ಹಾಕೋಣ ಬನ್ನಿ. ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಮಂಡ್ಯ ಜಿಲ್ಲಾ ಸ್ವೀಪ್ ಕಮಿಟಿಯ ಅಧ್ಯಕ್ಷರಾದ ಶೇಖ್ ತನ್ವೀರ್ ಆಸಿಫ್ ಅವರೊಂದಿಗಿನ ಸಂದರ್ಶನ. ಸಂದರ್ಶಕರು ಪ್ರಭುಸ್ವಾಮಿ ಮಳಿಮಠ್.
ಕೇಳುಗರೆ ನಮಸ್ಕಾರ. ಇವತ್ತು ನಮ್ಮ ಜೊತೆಗೆ ಮಂಡ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತೆ ಮಂಡ್ಯ ಜಿಲ್ಲಾ ಸ್ವೀಪ್ ಕಮಿಟಿ ಅಧ್ಯಕ್ಷರಾದಂಥ ಶೇಖ್ ತನ್ವೀರ್ ಆಸಿಫ್ ಅವರಿದ್ದಾರೆ. ಮುಂಬರುವ ಚುನಾವಣೆ ಇದೇ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮತದಾನ ನಡೆಯುವಂತಹ ದಿನ. ಈ ಕುರಿತಾಗಿ ಸ್ವೀಪ್ನ ತಯಾರಿ ಇರ್ಬೋದು, ಅಲ್ಲಿ ನಡೆಯುವಂತಹ ಅನೇಕ ಚಟುವಟಿಕೆಗಳಿರ್ಬೋದು, ಹಾಗೆ ಮಂಡ್ಯ ಜಿಲ್ಲೆಯಲ್ಲಿ ಯಾವೆಲ್ಲ ತಯಾರಿಗಳು ಆಗ್ತಾ ಇದ್ದಾವೆ, ಜನರಲ್ಲಿ ಅವೇರ್ನೆಸ್ ಮೂಡಿಸಲಿಕ್ಕೆ ಏನೆಲ್ಲ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ, ಈ ಎಲ್ಲ ವಿಷಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಅವರಿದ್ದಾರೆ. ಸರ್, ನಿಲಯದ ಪರವಾಗಿ ಮತ್ತು ಕೇಳುಗರ ಪರವಾಗಿ ತಮಗೆ ಆತ್ಮೀಯ ಸ್ವಾಗತ ಸರ್.
ತುಂಬಾ ಧನ್ಯವಾದಗಳು. ಆಕಾಶವಾಣಿ ಮೈಸೂರು ಸಾರ್ವತ್ರಿಕ ಚುನಾವಣೆ ಸಂಬಂಧಪಟ್ಟಿದ್ದು ನನ್ನನ್ನು ಕರೆದು ಇಂಟರ್ವ್ಯೂ ತಗೊಳ್ತಾ ಇದ್ದೀರಾ.
ಶೇಖ್ ತನ್ವೀರ್ ಆಸಿಫ್ ಅವರೇ, ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಬರುವಂತಹ ವಿಧಾನಸಭಾ ಕ್ಷೇತ್ರಗಳು ಒಟ್ಟು ಎಂಟು ಸರ್. ಈ ಎಂಟರಲ್ಲೂ ಕೂಡ ಸ್ವೀಪ್ ತನ್ನ ಚಟುವಟಿಕೆ ಹೇಗೆ ನಡೀತಾ ಇದೆ, ಇದೆಲ್ಲದರ ಬಗ್ಗೆ ನಮಗೆ ತಿಳಿಸ್ಕೊಡಿ ಸರ್.
ಈ ವಿಚಾರವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರ ಬರ್ತಾ ಇದ್ದಾವೆ.
ಹ್ಮ್
ಏಳು ನಮ್ಮ ಮಂಡ್ಯ ಜಿಲ್ಲೆಯ ಕ್ಷೇತ್ರಗಳು ಮಳವಳ್ಳಿ, ಮದ್ದೂರು, ಮೇಲುಕೋಟೆ, ಮಂಡ್ಯ, ಶ್ರೀರಂಗಪಟ್ಟಣ, ಮಂಗಲ, ಕೆ ಆರ್ ಪೇಟೆ.
ಹ್ಮ್
ಒಂದು ಕೃಷ್ಣ ರಾಜನಗರ ಮೈಸೂರು ಜಿಲ್ಲೆಯ ಒಂದು ವಿಧಾನಸಭಾ ಕ್ಷೇತ್ರ ಬರ್ತದೆ.
ಹ್ಮ್
ಕಳೆದ ಹತ್ತು ದಿವಸದಿಂದ ನಾವು ಎಲ್ಲಾ ತಾಲೂಕಾ ಹಂತದಲ್ಲಿ, ಗ್ರಾಮ ಪಂಚಾಯತಿ ಹಂತದಲ್ಲಿ ವಿವಿಧ ಸ್ವೀಪ್ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೇವೆ.
ಹ್ಮ್
ಅದರಲ್ಲಿ ಜಾಥಾಗಳು, ಎಲೆಕ್ಷನ್ ಮತ್ತು ವೋಟರ್ ಅವೇರ್ನೆಸ್ ಬಗ್ಗೆ ಯಾವ ತರ ಅವರು ವೋಟ್ ಮಾಡ್ಬೇಕು ಅನ್ನೋದ್ ಬಗ್ಗೆ ಅವರಿಗೆ ನಾವು ಸ್ಪರ್ಧಾತ್ಮಕವಾಗಿ ಚಟುವಟಿಕೆಗಳನ್ನ ಮಾಡ್ತಾ ಇರೋದು.
ಹ್ಮ್
ಇದೇ ತರ ಪಂಜಿನ ಮೆರವಣಿಗೆ ಆಗ್ಲಿ, ಕ್ಯಾಂಡಲ್ ಲೈಟ್ ಮಾರ್ಚ್ ಆಗ್ಲಿ, ಸೈಕ್ಲಥಾನ್, ಮತ್ತೆ ಕ್ಷೇತ್ರಗಳಲ್ಲಿ ಇಂಡಸ್ಟ್ರಿಯಲ್ ಆಗ್ಲಿ ಅಥವಾ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಲ್ಲೂ ಕೂಡ ನಾವು ಮತದಾನ ಜಾಗೃತಿ ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್
ಅದರಲ್ಲಿ ವಿಶೇಷವಾಗಿ ಎಲ್ಲಾ ಜನರು ವೋಟರ್ ಹೆಲ್ಪ್ ಲೈನ್ ಅಲ್ಲಿ ಅವ್ರದ ವೋಟರ್ ರಿಜಿಸ್ಟ್ರೇಷನ್ ಫಾರ್ಮ್ ಮತ್ತೆ ರಿಜಿಸ್ಟ್ರೇಷನ್ ಮಾಹಿತಿಯನ್ನ ನೋಡ್ಕೊಳ್ಬೇಕು.
ಹೌದು.
ಮತ್ತೆ ಅವ್ರ ವೋಟ್ ಎಲ್ಲಿ ಬರ್ತದ್ವೋ, ಎಲ್ಲಿ ಅವರ ಮತಗಟ್ಟೆಗೆ ವೋಟ್ ಹಾಕ್ಬೇಕು ಅನ್ನೋದ್ ಬಗ್ಗೆ ಕೂಡ ಅವರು ಮಾಹಿತಿ ಚೆಕ್ ಮಾಡ್ಕೋಬೇಕು.
ಹ್ಮ್
ಅದರ ಜೊತೆಗೆ ನಮ್ಮ ಸ್ವೀಪ್ ರಾಯಭಾರಿಗಳಿಂದ ಆಗಿರುವ ಮಾಹಿತಿ ಆಗ್ಲಿ, ರಾಜ್ಯ ಹಂತದಲ್ಲಿ ರಾಯಭಾರಿಗಳ ಮಾಹಿತಿ ಆಗ್ಲಿ, ಅಂಥದ್ದೆಲ್ಲ ಮಾಹಿತಿಯನ್ನ ನಾವು ಚಟುವಟಿಕೆಯಲ್ಲಿ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ವಿಶೇಷವಾಗಿ ಎಲ್ಲಾ ತಾಲೂಕು ಪಂಚಾಯತಿಯಲ್ಲಿ, ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲೆಲ್ಲಿ ಲೋ ವೋಟರ್ ಟರ್ನ್ಔಟ್ ಇದೆ ಆ ಕಡೆ ನಾವು ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಿಕ್ಕೆ ಒಂದು ಕ್ರಮವನ್ನು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ತಗೊಂಡಿದ್ದೇವೆ.
ಮುಖ್ಯವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಎಲ್ಲರೂ ಒಗ್ಗೂಡಿಕೊಂಡು ನೂರಕ್ಕೆ ನೂರರಷ್ಟು ಮತದಾನ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಗೆ ಅರಿವು ಮೂಡಿಸ್ತಾ ಇದ್ದೀರಿ?
ಕಳೆದ ಎಲೆಕ್ಷನ್ ನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿತ್ತು. ನಮ್ಮ ಜಿಲ್ಲೆಯ ಸಮಗ್ರ ನಾಗರಿಕರಿಗೆ ನಾವು ವಂದನೆಗಳನ್ನ ಸಲ್ಲಿಸಬೇಕು. ಯಾಕಂದ್ರೆ ಪ್ರತಿ ಸತಿ ಅಷ್ಟೇ ಕುತೂಹಲ, ಜಾಗೃತಿ ಮತ್ತೆ ಈ ಒಂದು ಚುನಾವಣೆಯ ಸಂಭ್ರಮವನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಆಚರಿಸ್ತಾರೆ.
ಹ್ಮ್
ಎರಡನೇದಾಗಿ, ನಾವು ಕಳೆದ ಬಾರಿ ಏನ್ ಸ್ವೀಪ್ ಆಕ್ಟಿವಿಟೀಸ್ ಮಾಡಿದ್ದು ಅದನ್ನ ನೋಡಿಕೊಂಡು ಸ್ವೀಪ್ ನೋಡಲ್ ಅಧಿಕಾರಿಯನ್ನ ರಾಜ್ಯ ಹಂತದ ಪ್ರಶಸ್ತಿ ಕೂಡ ಅವರು ನಮ್ಗೆ ಕೊಟ್ಟಿದ್ರು ಸಿಇಒ ಆಫೀಸ್ ಇಂದ.
ಹ್ಮ್ ಓಹೋ, ಅಭಿನಂದನೆಗಳು ಸರ್.
ಇದಕ್ಕೆ ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಸಮಸ್ತ ನಾಗರಿಕರು ಕಾರಣ ಅಂತ ನಾನು ಹೇಳ್ತೇನೆ.
ಹ್ಮ್
ಇನ್ನೊಂದು ವಿಚಾರ ಏನ್ ಹೇಳ್ಬೇಕಾದ್ರೆ, ತಾವು ಮತದಾನ ಮತ್ತೆ ಮತದಾನ ಜನರ ಹಕ್ಕು, ನಾಗರಿಕರ ಹಕ್ಕು ಮತ್ತೆ ಅವರು ಹಾಕಿರುವ ಮತದಾನದಿಂದ ನಮ್ಮ ನಾಡು, ನಮ್ಮ ಜಿಲ್ಲೆ, ನಮ್ಮ ರಾಷ್ಟ್ರಕ್ಕೆ ನಾವು ಎತ್ತಿ ಹಿಡಿದು ಒಂದು ಡೆವಲಪ್ಡ್ ನೇಷನ್ ಅನ್ನೋ ಪ್ರಕಾರ ನಾವು ಹೋಗ್ಬೇಕಾದ್ರೆ ಜನರ ಮತ ತುಂಬಾ ಮಹತ್ವವಾಗಿದ್ದು.
ಹ್ಮ್ ಹ್ಮ್ ಹೌದು, ಹ್ಮ್
ಬಹಳಷ್ಟು ಕಡೆ ನಾವು ನೋಡಿರ್ತೇವೆ, ಒಂದು ಅಥವಾ ಹತ್ತು ಅಥವಾ ನೂರು ಮತದಿಂದ ಒಂದು ಅಭ್ಯರ್ಥಿ ಸೋಲುವ ಗೆಲ್ಲುವ ಒಂದು ಹಕ್ಕು, ಒಂದು ಅಭ್ಯರ್ಥಿ ಅಲ್ಲಿ ಹೋಗಿ ಅವರಿಗೆ ಪ್ರತಿನಿಧಿಯಾಗಿ ಮಾತನಾಡ್ಬೇಕೆಂದ್ರೆ ಇವರು ವೋಟ್ ಹಾಕ್ಬೇಕಾಗುತ್ತೆ.
ಹೌದು.
ಸೊ ಆ ಕಾರಣಕ್ಕಾಗಿ ವಿಶೇಷವಾಗಿ ಯಂಗ್ ವೋಟರ್ಸ್ ಅಂತ ನಾವು ಹೇಳ್ತೀವಲ್ಲ, ಅವರು ರಿಜಿಸ್ಟ್ರೇಷನ್ ಆಗಿರೋದು ನೋಡ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ವೋಟ್ ಹಾಕ್ಬೇಕು.
ಹ್ಮ್
ಎಲ್ಲೆಲ್ಲಿ ನಮ್ಮಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ವೋಟ್ ಆಗುತ್ತೆ, ಆದ್ರೆ ಸಿಟಿ ಟೌನ್ ಲಿಮಿಟ್ಸ್ ಏನಿದಾವಲ್ಲ ಅಲ್ಲಲ್ಲಿ ನಾವು ಟಾರ್ಗೆಟೆಡ್ ಸ್ವೀಪ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ನಗರ ಪ್ರದೇಶದಲ್ಲಿ ಹ್ಮ್
ಅದು ಮಂಡ್ಯ ನಗರ ಆಗಿರ್ಬಹುದು, ಮದ್ದೂರು ನಗರ ಆಗಿರ್ಬಹುದು, ಎಲ್ಲೆಲ್ಲಿ ನಗರ ವ್ಯಾಪ್ತಿ ಇದೆ ಅಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದೇವೆ.
ಹ್ಮ್
ಈ ಒಂದು ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಸಮಸ್ತ ನಾಗರಿಕರ ಮೇಲೆ ನಂಗೆ ನನಗೆ ತುಂಬಾ ಭರವಸೆ ಇದೆ. ಅವರು ಪ್ರತಿ ವರ್ಷ ಯಾವ ರೀತಿಯಲ್ಲಿ ಈ ಒಂದು ಚುನಾವಣೆ ಹಬ್ಬದಲ್ಲಿ ಭಾಗವಹಿಸಿ ಇದನ್ನ ಎತ್ತಿ ಹಿಡಿದಿದ್ದಾರೆ, ಅದೇ ತರ ಅವರು ಮಾಡ್ತಾರಂತ ನನಗೆ ತುಂಬಾ ನಂಬಿಕೆ ಇದೆ.
ಸರ್, ಇನ್ನು ಮತದಾರರಿಗೆ ಅನೇಕ ಆ್ಯಪ್ಗಳನ್ನು ಕೂಡ ಈಗಾಗಲೇ ತಾವು ಮಾಡಿಕೊಟ್ಟಿದ್ದೀರಿ. ಈಗ ಮುಖ್ಯವಾಗಿ ಇ ವಿಸಿಲ್ ಅಂತ ಒಂದು ಮಾಡಿದ್ದೀರಿ.
ಹೌದು
ಅಂದರೆ ಎಲ್ಲಿಯಾದರೂ ಏನಾದರೂ ಆಮಿಷ ಒಡ್ತಾ ಇದ್ದರೆ ಅಥವಾ ಎಲ್ಲಾದರೂ ಏನಾದರೂ ಅಭ್ಯರ್ಥಿಗಳು ಮತದಾರರ ಮೇಲೆ ಏನಾದರೂ ಪ್ರಭಾವ ಬೀರ್ಲಿಕ್ಕೆ ಕೆಲಸ ಮಾಡ್ತಾ ಇದ್ದರೆ ಅದನ್ನ ಜಿಲ್ಲಾಡಳಿತಕ್ಕೆ ಅಥವಾ ಆ ಜಿಲ್ಲೆಯ ಪೊಲೀಸ್ ವ್ಯವಸ್ಥೆಗೆ ತಿಳಿಸುವಂಥದ್ದು ಸ್ವೀಪ್ನಿಂದ ಅದರಲ್ಲಿ ಜಾಗೃತಿ ಆಗ್ತಾ ಇದೆಯಾ?
ಹೌದು ಹ್ಮ್ ಟ್ರಾನ್ಸ್ಪರೆಂಟ್ ಮತ್ತು ಫ್ರೀ ಎಲೆಕ್ಷನ್, ಮುಕ್ತ ಚುನಾವಣೆ ಆಗ್ಬೇಕಾದ್ರೆ ಜನರು ತಮ್ಮ ಕಣ್ಣು ಹದ್ದಿನ ಕಣ್ತರ ಎಲ್ಲಾ ಕಡೆ ನೋಡ್ತಿರ್ಬೇಕಾಗುತ್ತೆ.
ಹೌದು, ಹ್ಮ್
ಯಾಕಂದ್ರೆ ನೈತಿಕವಾಗಿ ಮತದಾನ ಆಗ್ಬೇಕು, ಯಾವುದೇ ಅಡಚಣೆಗಳೇ ಆಗ್ಬಾರ್ದು, ಯಾವುದು ಆಮಿಷವಾಗ್ಲಿ ಅಥವಾ ಬಲ ಆಗ್ಲಿ ಅದರಿಂದ ಮತದಾನ ಮಾಡುವವರು ಒಂಥರ ಆಮಿಷಿಗೆ ಒಳಗಾಗಬಾರ್ದು ಅನ್ನೋದ್ ಬೇಕಾದ್ರೆ ಸಿ ವಿಜಿಲ್ ಮೊಬೈಲ್ ಆಪ್ ಅವರು ಬಳಕೆ ಮಾಡಿ ಎಲ್ಲಿ ದೂರು ಅವ್ರಿಗೆ ಕಂಡು ಬರ್ತದೋ ಫೋಟೋವನ್ನ ಕ್ಯಾಪ್ಚರ್ ಮಾಡಿ ಅವ್ರಿಗೆ ಏನು ದೂರಲ್ಲಿ ಕಂಡು ಬರ್ತಿದೆ ಅದನ್ನ ಒಂದು ಲೈನ್ ಬರ್ದಿದ್ರೆ ಚುನಾವಣಾ ಸಂಬಂಧಪಟ್ಟಿದ್ದು ಸ್ಟೇಟಿಕ್ ಸರ್ವೆಲೆನ್ಸ್ ಟೀಮ್ ಆಗ್ಲಿ, ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ ಆಗ್ಲಿ, ಇರುವ ಎಲ್ಲ ಎಸ್ಟಾಬ್ಲಿಷ್ಮೆಂಟ್ ಅದನ್ನ ಬಗೆಹರಿಸಲಿಕ್ಕೆ ಇಮಿಡಿಯೇಟ್ಲಿ ಈ ಒಂದು ಆಪ್ ಮೂಲಕ ಕ್ರಮ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್
ಈ ಸಿ ವಿಜಿಲ್ ಆಪ್ ಅನ್ನ ಎಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಜನ ಬಳಸ್ತಾರೋ ಅಷ್ಟೇ ನಮ್ಮ ಮುಕ್ತ ಚುನಾವಣೆ ಮಾಡ್ಲಿಕ್ಕೆ, ಟ್ರಾನ್ಸ್ಪರೆಂಟ್ ಎಲೆಕ್ಷನ್ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಆಗುತ್ತೆ.
ಹೋ ಹೋ ಹ್ಮ್ ಹ್ಮ್
ಆಗ ಮಾತ್ರ ನಮ್ಮ ನಾಡಿನಲ್ಲಿ ಮತ್ತೆ ನಮ್ಮ ದೇಶದಲ್ಲಿ ಒಂದು ಮುಕ್ತ ಚುನಾವಣೆಯಿಂದ ಇಡೀ ಜಗತ್ತಿಗೆ ಒಂದು ದಾರಿ ತೋರಿಸುವ ಒಂದು ಅವಕಾಶವಾಗುತ್ತೆ.
ಹ್ಮ್ ಇದು ಒಂದು ಒಳ್ಳೆ ಕ್ರಮ ಸರ್. ಯಾಕಂತಂದ್ರೆ ನನ್ನ ಕಣ್ಣು ಮುಂದೆ ಯಾವುದೇ ಒಂದು ಅಹಿತಕರ ಘಟನೆ ನಡೀತಾ ಇದೆ ಅಂತಾದರೆ ಈ ಈ ವಿಸಿಲ್ ಮೂಲಕ ಅಲ್ಲಿ ಒಂದು ಫೋಟೋ ತೆಗೆದಾಗ್ಲಿ ಅಥವಾ ಈ ತರ ನಡೀತಾ ಇದೆ ಅಂತ ಹೇಳಿ ಒಂದು ದೂರನ್ನ ಆ ಈ ವಿಸಿಲ್ನಲ್ಲಿ ಅವರು ನೀಡಿದ್ರೆ ಕೂಡಲೇ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಮೂರರಿಂದ ಆರು ಗಂಟೆ ಒಳಗೆ ಕ್ರಮ ಕೈಗೊಳ್ಳುವಂತಹ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿಕೊಂಡಿದೆ ಅಂತ.
ಹೌದು ಹೌದು, ತಾವು ಹೇಳ್ತಾ ಇರುವ ಹಾಗೆ ಟೈಮ್ ಬೌಂಡ್ ರೆಸೊಲ್ಯೂಷನ್ ಇದರಲ್ಲಿ ಆಗುತ್ತೆ.
ಸರಿ, ಹಾ ಹ್ಮ್
ನಾವು ನೇಚರ್ ಆಫ್ ಕಂಪ್ಲೇಂಟ್ ಮೇಲೆ ಬೇರೆ ಬೇರೆ ಕಾಲಾವಧಿ ಒಳಗೆ ಇವರು ಅದನ್ನ ಅಟೆಂಡ್ ಮಾಡ್ಬೇಕಾಗುತ್ತೆ ನಮ್ಮ ತಂಡಗಳು.
ಹ್ಮ್
ಸೊ ಈ ಒಂದು ಆಪ್ ತುಂಬಾ ಕಾರ್ಯಕಾರಿ ಆಗುತ್ತೆ, ಜನರು ಇದನ್ನ ಬಳಸಬೇಕು ಅಂತ ನನ್ ವಿನಂತಿ.
ಸರ್, ಇನ್ನು ಮಂಡ್ಯ ಜಿಲ್ಲೆ ನಾವು ಪ್ರತಿ ಸಾರಿ ನೋಡುವಾಗಲೇ ಇದೊಂದು ಹೈ ವೋಲ್ಟೇಜ್ ಮತಕ್ಷೇತ್ರ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಇಲ್ಲಿ ಕೆಲವೊಂದು ವಿಶೇಷ ಮತಗಟ್ಟೆಗಳನ್ನು ಕೂಡ ತಾವು ಸ್ಥಾಪನೆ ಮಾಡಿರ್ತೀರಿ. ಆ ವಿಶೇಷ ಮತಗಟ್ಟೆಗಳ ಬಗ್ಗೆ ಮಾಹಿತಿ.
ಈಗ ವಿಶೇಷ ಮತಗಟ್ಟೆ ಅಂತಂದ್ರೆ ನಾವು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆ ಆಧಾರಿತ ಅಂದ್ರೆ ಪಿಂಕ್ ವೋಟಿಂಗ್ ಬೂತ್ ಅನ್ನೋದ್ರ ಪ್ರಕಾರ ನಲ್ವತ್ತು ಮತಗಟ್ಟೆಗಳನ್ನ ನಾವು ಆಯ್ಕೆ ಮಾಡ್ತೀವಿ.
ಹ್ಮ್
ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ನಾಲ್ಕು ತಲಾ ನಾಲ್ಕು ತರ ಮಹಿಳೆಯರೇ ಅಲ್ಲಿ P R O, A P R O ಮತ್ತೆ ಆ ಮತಗಟ್ಟೆಯನ್ನ ಮಹಿಳೆಯರೇ ನೋಡ್ಕೊಳ್ತಾರೆ.
ಓಕೆ.
ಇದು ಮಹಿಳೆಯರಿಗೆ ಪ್ರೇರಣೆ ಆಗ್ಲಿ, ಮತ್ತೆ ಅವರು ಹೆಚ್ಚಿನ ಪ್ರಮಾಣದಲ್ಲಿ ವೋಟ್ ಮಾಡ್ಲಿಕ್ಕೆ ಬರ್ಲಿ, ಮತ್ತೆ ಎಂತ ಕಡೆ ರೆಸಿಸ್ಟೆನ್ಸ್ ಇರ್ತದ್ವೋ, ಲೋ ವೋಟರ್ ಟರ್ನ್ಔಟ್ ಇರ್ತದ್ವೋ, ಆದ್ರೆ ಮಹಿಳೆಯವರು ಆಯ್ತಪ್ಪ ಕೆಲವು ಸಮುದಾಯದಿಂದ ಬರ್ಲಿಕ್ಕೆ ಹಿಂದೇಟ ಆಗ್ತದ್ವೋ ಅಲ್ಲಿ ಕೂಡ ನಾವು ಅದನ್ನ ಒಂಥರ ಒಂದು ಅವರಿಗೆ ಎನ್ಕರೇಜ್ ಮಾಡುವ ಒಂದು ರೀತಿಯಲ್ಲಿ ಇದನ್ನ ಮಾಡಿರ್ತೇವೆ ಚುನಾವಣಾ ಆಯೋಗದ ಒಂದು ನಿರ್ದೇಶನದಿಂದ.
ಹ್ಮ್ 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 ಹ್ಮ್
ಅದೇ ಮಾದರಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ತಲಾ ಒಂದು ವಿಕಲಾಂಗ ಜನ ಅಂದ್ರೆ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಅವರಿಗೆ ಎಂಟು ಮತಗಟ್ಟೆಗಳನ್ನ ನಾವು ಮಾಡ್ತೇವೆ.
ಹ್ಮ್ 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 ಹ್ಮ್
ಅಲ್ಲಿ ನಾವು ವಿಶೇಷವಾಗಿ ಆ ಮತಗಟ್ಟೆಯಿಂದ ಅಂತ ಪರ್ಸನ್ಸ್ ವಿತ್ ಡಿಸಬಿಲಿಟೀಸ್ ಯಾರಿರ್ತಾರೆ ಅವರೇ ನೋಡ್ಕೊಳ್ಳೋದು ಒಂದು, ಮತ್ತೆ ಆ ಮತಗಟ್ಟೆಯಲ್ಲಿ ಉತ್ತಮವಾದ ಒಂದು ವಾತಾವರಣ ನಾವು ನಿರ್ಮಾಣ ಮಾಡಬಹುದು ಅನ್ನೋ ಪ್ರಕಾರ ನಾವು ಅಲ್ಲಿ ಪ್ರದರ್ಶಿಸುತ್ತೇವೆ.
ಹ್ಮ್
ಹಾಗೇನೆ ನಮ್ಮ ಜಿಲ್ಲೆ ಮತ್ತೆ ನಮ್ಮ ನಾಡು ರಾಷ್ಟ್ರದಲ್ಲಿ ಈ ಒಂದು ಚುನಾವಣೆಯ ಹಬ್ಬವನ್ನು ಎತ್ತಿ ಹಿಡಿದು ಮುಂದಿನ ಪೀಳಿಗೆಗಾಗಿ ಏನು ಯಂಗ್ ವೋಟರ್ಸ್ ಇದಾರಲ್ಲ ಅವರು ಪ್ರೇರಿತರಾಗಿ ಮುಂಬರ್ಲಿ ಅಂತ ಅವ್ರಿಗೋಸ್ಕರ ನಾವು ಟೋಟಲ್ ಹದಿನೈದು ಯಂಗ್ ಮ್ಯಾನೇಜ್ಡ್ ಪೋಲಿಂಗ್ ಬೂತ್ ಅಂದ್ರೆ ಯುವಕರು ಅಲ್ಲಿ P R A P R ಆಗಿ ಕೆಲಸ ಮಾಡ್ತಾರೆ.
ಹ್ಮ್ ಹೌದು, ಯುವಕರಿಗಾಗಿ ಹ್ಮ್
ಹಾಗೆ ಕಳೆದ ಬಾರಿ ನಾವು ಮಾಡಿರುವ ಹಾಗೆ ನಮ್ಮ ಸಭ್ಯತೆಯನ್ನು ನಾವು ಪ್ರದರ್ಶಿಸುವ ತರ ಎಥನಿಕ್ ಪೋಲಿಂಗ್ ಬೂತ್ ಅಂತ ಏನ್ ನಾವು ಹೇಳ್ತೀವಲ್ಲ, ಅದನ್ನ ಹದಿನೈದು ಮತಗಟ್ಟೆಗಳನ್ನ ನಾವು ಆತರ ಮಾಡ್ತೀವಿ. ನಮ್ಮ ಸಂಸ್ಕೃತಿ, ನಮ್ಮ ಸಭ್ಯತೆ, ನಮ್ಮ ಶಾಸನಗಳು, ನಮ್ಮ ದೇವಾಲಯಗಳು ಎಲ್ಲ ಮಂಡ್ಯ ಜಿಲ್ಲೆಯ ಪ್ರಮುಖವಾದದ್ದು. ಅಲ್ಲಲ್ಲಿ ನಾವು ಅದನ್ನ ಸಂರಕ್ಷಿಸಲಿಕ್ಕೆ ಬಹಳಷ್ಟು ಕೆಲಸ ಮಾಡಿದ್ದೇವೆ.
ಅಂದ್ರೆ ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನ ಬಿಂಬಿಸುವಂತಹ ಆ ಮತಗಟ್ಟೆಗಳು ಇರ್ತವೆ ಅಲ್ಲಿ.
ಎಸ್, ಖಂಡಿತ.
ಇನ್ನು ಮಂಡ್ಯ ಜಿಲ್ಲೆಗೆ ಈ ಬಾರಿ ಚುನಾವಣಾ ರಾಯಭಾರಿಗಳನ್ನು ಕೂಡ ತಾವು ನೇಮಕ ಮಾಡಿದಿರಿ, ಅವರ ಬಗ್ಗೆ ಸರ್?
ಈ ವರ್ಷ ನಮ್ಮ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಸಂದರ್ಭ ನಮ್ಮ ಒಂದು ಸ್ವೀಪ್ ಸಮಿತಿಯಿಂದ ಕನ್ನಡ ಚಲನಚಿತ್ರ ನಿರ್ದೇಶಕರಾದ ಶ್ರೀ ನಾಗತಿಹಳ್ಳಿ ಚಂದ್ರಶೇಖರ್ ರವರು ಮತ್ತೆ ಹಿರಿಯ ರಂಗಕರ್ಮಿ ಹಾಗೂ ಚಿತ್ರನಟರಾದ ಮಂಡ್ಯ ರಮೇಶ್ ರವರನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ನಮ್ಮ ಮಂಡ್ಯ ಜನರಿಗೆ ಮತದಾನ ಮತ್ತು ಮತದಾನ ಜಾಗೃತಿ ಅನ್ನೋದ್ ಬಗ್ಗೆ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಅವರು ಒಪ್ಪಿಕೊಂಡಿರ್ತಾರೆ. ಅವರಿಗೆ ನಾವು ಮತ್ತೆ ನಮ್ಮ ಸಮಸ್ತ ನಾಗರಿಕರು, ನಮ್ಮ ಜಿಲ್ಲಾ ಆಡಳಿತ ಮತ್ತೆ ಚುನಾವಣಾ ಅಧಿಕಾರಿಗಳು, ಸ್ವೀಪ್ ಅಧಿಕಾರಿಗಳಾಗಿ ನಾವು ಅವರಿಗೆ ವಂದನೆಗಳನ್ನ ಸಲ್ಲಿಸಬೇಕಾಗುತ್ತೆ. ಈಗಾಗಲೇ ಅವ್ರದ್ದೆಲ್ಲ ಆಡಿಯೋ ಮೆಸೇಜ್ ಆಗ್ಲಿ, ವಿಡಿಯೋ ಮೆಸೇಜ್ ಆಗ್ಲಿ, ಮತ್ತೆ ಅವರು ಕೊಟ್ಟಿರುವ ಒಂದು ಮಾತುಗಳನ್ನ ನಾವು ಅಲ್ಲಲ್ಲಿ ಪೆಟ್ರೋಲ್ ಬಂಕ್ಸ್, ಎಲ್ಲೆಲ್ಲಿ ನಮ್ಗೆ ಹೋರ್ಡಿಂಗ್ಸ್, ಪೋಸ್ಟರ್ಸ್ ಹಾಕ್ಲಿಕ್ಕೆ ಅವಕಾಶ ಇರ್ತದೋ ಅಲ್ಲಲ್ಲಿ ಅಳವಡಿಸಿದೀವಿ. ಪ್ರತಿ ತಾಲೂಕಲ್ಲೂ ಅಳವಡಿಸಿದೀವಿ, ಮಂಡ್ಯ ಟೌನ್ ಅಲ್ಲೂ ಅಳವಡಿಸಿದೀವಿ. ಮತದಾನ ಮತ ಜಾಗೃತಿ ಮೂಡಿಸುವ ಒಂದು ಇದರಲ್ಲಿ ವಿಡಿಯೋ ಕೂಡಿ ಮಾಡಿ ಕೊಟ್ಟಿರ್ತಾರೆ. ಅದು ಎಲ್ ಇ ಡಿ ವ್ಯಾನ್ ಮೂಲಕ ಎಲ್ಲಾ ತಾಲೂಕುಗಳಲ್ಲಿ ನಾವು ಪ್ರಚಾರ ಮಾಡ್ತಾ ಇದೀವಿ, ಟಿವಿ ಚಾನೆಲ್ ಅಲ್ಲಿ ಮಾಡ್ತಾ ಇದೀವಿ, ಸಿನಿಮಾ ಟಾಕೀಸ್ ಅಲ್ಲೂ ಕೂಡ ಅವರ ಒಂದು ವಿಡಿಯೋ ದೃಶ್ಯವನ್ನು ನಾವು ತೋರಿಸ್ತಾ ಇದ್ದೇವೆ.
ಸರ್, ನೀವು ಹೇಳಿದಾಗನೇ ಈ ಹಳ್ಳಿಗಳಲ್ಲಿ ಮತದಾನದ ಪ್ರಮಾಣ ಹೆಚ್ಚಿರುತ್ತೆ, ಆದ್ರೆ ನಗರಗಳಲ್ಲಿನೇ ಕಡಿಮೆ ಮತದಾನ ಶೇಕಡಾವಾರು ಆಗುತ್ತೆ ಅಂತ ಹೇಳಿ. ಹಾಗಿದ್ದಾಗ ಸ್ವೀಪ್ ವತಿಯಿಂದ ನೀವು ಇಷ್ಟೆಲ್ಲ ಕಾರ್ಯಕ್ರಮ, ಅಂದರೆ ರಾಯಭಾರಿಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು, ನನ್ನ ಒಂದು ಮತ ಎಷ್ಟು ಮುಖ್ಯ ಅನ್ನೋದನ್ನ ಅವರಿಗೆ ತಿಳುವಳಿಕೆ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ತಾವು ಮಾಡ್ತಾ ಇದ್ದೀರಿ. ಇನ್ನು ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಗೆ ಮತದಾನಕ್ಕೆ ಸಾರ್ವಜನಿಕರು ಹೊರಡ್ತಾರೆ, ಅವರಿಗೆ ಅನೇಕ ಅನುಕೂಲಗಳನ್ನು ತಾವು ಮಾಡಿಕೊಟ್ಟಿದ್ದೀರಿ. ನಮ್ಮ ಎಲ್ಲ ಮತದಾರರಿಗೆ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಮತ್ತು ಸ್ವೀಪ್ನ ಅಧ್ಯಕ್ಷರಾಗಿ ತಾವು ಏನ್ ಕರೆ ಕೊಡ್ತೀರಿ ಸರ್?
ಯಾವುದೇ ಮತದಾರ ಮತ ಹಾಕದೇ ಇದ್ರೆ ನಿಮ್ಮ ಮತದಿಂದ ದೇಶವಾಗ್ಲಿ ಮತ್ತೆ ಪ್ರದೇಶವಾಗ್ಲಿ ಅದರ ಒಂದು ಭವಿಷ್ಯ ಬದಲಾಯಿಸುವ ಒಂದೇನು ಶಕ್ತಿ ಇದೆ, ಅದನ್ನ ಕಲ್ಕೊಳ್ತೀರಿ ಅನ್ನೋದ್ ಬಗ್ಗೆ ನಾನು ನಿಮ್ಮಲ್ಲಿ ಹೇಳ್ತೇನೆ. ಅತ್ಯುತ್ತಮ ನಮ್ಮ ಪ್ರಜಾಪ್ರಭುತ್ವ ಬೇಕಾದ್ರೆ, ಅದನ್ನ ನಿರ್ಮಾಣ ಮಾಡ್ಬೇಕಾದ್ರೆ ನಿಮ್ಮ ಪಾಲ್ಗೊಳ್ಳಿಕೆ ತುಂಬಾ ಪ್ರಮುಖವಾದದ್ದು. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಎಲ್ಲಾ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಮತ್ತೆ ನಮ್ಮ ದೇಶದ ಚುನಾಯಿತ ಪ್ರತಿನಿಧಿಗಳು ಲೋಕಸಭಾ ಕಳಿಸ್ಲಿಕ್ಕೆ ನಿಮ್ಮ ಏನ್ ಹಕ್ಕೇನಿದೆ ಅಲ್ಲ, ದೇಶದ ನಿರ್ಮಾಣಕ್ಕಾಗಿ ನಿಮ್ಮ ಮತ ತುಂಬಾ ಬಹುದೊಡ್ಡವಾದದ್ದು. ಈ ಪವಿತ್ರ ಹಬ್ಬದಲ್ಲಿ ನಿಮ್ಮ ಅಮೂಲ್ಯ ಉಪಸ್ಥಿತಿ ಮತ್ತು ಸಕಾರಾತ್ಮಕ ಒಂದು ಭಾಗವಹಿಕೆ ಏನಿದೆ ಅಲ್ಲ, ಅದನ್ನ ಕೊಡ್ಬೇಕಂತ ನಾನು ಕೋರ್ತೇನೆ. ಅದೇ ರೀತಿಯಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ಅಶೋರ್ಡ್ ಮಿನಿಮಮ್ ಫೆಸಿಲಿಟೀಸ್, ಮತಗಟ್ಟೆಗಳಲ್ಲಿ ಫ್ಯಾನ್ ಆಗ್ಲಿ, ಶೇಡ್ ಆಗ್ಲಿ, ರ್ಯಾಂಪ್ ವ್ಯವಸ್ಥೆ ಆಗ್ಲಿ, ಟಾಯ್ಲೆಟ್ ವ್ಯವಸ್ಥೆ ಆಗ್ಲಿ, ಕೂರ್ಲಿಕ್ಕೆ ವ್ಯವಸ್ಥೆ ಆಗ್ಲಿ ಎಲ್ಲ ಮಾಡಿದ್ದೇವೆ. ಮತ್ತೆ ನಮ್ಮ ಮತದಾರರು ಕೆಲಸ ಮತ್ತು ಕೆಲಸದ ಒಂದು ಒತ್ತಡಕ್ಕಾಗಿ ಬೇರೆ ಕಡೆ ಹೋಗಬಾರ್ದು ಅನ್ನೋದ್ ಬಗ್ಗೆ ವಿವಿಧ ಯೋಜನೆ ಅಡಿಯಲ್ಲಿ ಇಲ್ಲೇ ಸ್ಥಳೀಯವಾಗಿ ಕೆಲಸ ಕೊಡ್ಲಿಕ್ಕೆ ಕೂಡ ನಾವು ನರೇಗಾ ಯೋಜನೆಯಲ್ಲಿ ಕ್ರಮ ತಗೊಳ್ತೇವೆ.
ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಕಷ್ಟ ಇದೆ, ಅದು ನಮ್ಮ ಕಡೆಯಿಂದ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ಎಲ್ಲಾ ತರಹದ ಒಂದು ಸಿದ್ಧತೆಗಳನ್ನ ನಾವು ತಗೊಳ್ತೇವೆ. ಈ ಹಬ್ಬದಲ್ಲಿ ನೀವು ಮತದಾನ ಎಂಬುದು ಒಂದು ದೇಶದ ಭವಿಷ್ಯ ಅಂತ ನೀವು ಮುಂದೆ ಬಂದು ವೋಟ್ ಹಾಕ್ಬೇಕು ಅಂತ ನಾನು ಹೇಳ್ತೇನೆ. ತಪ್ಪದೇ ದಯವಿಟ್ಟು ಮತದಾನ ಹಾಕಬೇಕು, ನಿಮ್ಮ ಒಂದು ಹಕ್ಕನ್ನ ಚಲಾಯಿಸಬೇಕು ಅಂತ ನಾನು ಇನ್ನೊಮ್ಮೆ ಎಲ್ಲಾ ನಮ್ಮ ಮಂಡ್ಯ ಜಿಲ್ಲೆಯ ಸಮಸ್ತ ನಾಗರಿಕರಲ್ಲಿ ವಿನಂತಿಸ್ತೇನೆ.
ಕೇಳುಗರೆ, ಇದುವರೆಗೆ ನಮ್ಮೊಂದಿಗೆ ಶೇಖ್ ತನ್ವೀರ್ ಆಸಿಫ್ ಅವರು ಮಂಡ್ಯ ಜಿಲ್ಲೆ ಹೇಗೆ ಸಿದ್ಧಗೊಳ್ತಾ ಇದೆ, ಮತದಾರರಲ್ಲಿ ಯಾವ ರೀತಿಯ ಜಾಗೃತಿ ಮೂಡಿಸ್ತಾ ಇದೆ, ಎಲ್ಲರಿಗೂ ಕೂಡ ಯಾವುದೇ ಕಷ್ಟ ಆಗದಂಗೆ ಮತ್ತೆ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೇ ಅವರು ಬಹಳ ಸ್ವಯಂ ಪ್ರೇರಣೆಯಿಂದ ಬಂದು ಇಪ್ಪತ್ತಾರನೇ ತಾರೀಕು ಮತ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಎಷ್ಟೆಲ್ಲ ಅವರು ಸಿದ್ಧತೆ ಮಾಡ್ತಾ ಇದ್ದಾರೆ, ಜಾಗೃತಿ ಮಾಡ್ತಾ ಇದ್ದಾರೆ, ಅರಿವು ಮೂಡಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರು. ಕೇಳುಗರ ಪರವಾಗಿ ಮತ್ತು ನಮ್ಮ ನಿಲಯದ ಪರವಾಗಿ ಶೇಖ್ ತನ್ವೀರ್ ಆಸಿಫ್ ಅವರಿಗೆ ಅನಂತ ಧನ್ಯವಾದಗಳು ಸರ್.
ನನ್ನ ಕಡೆಯಿಂದ ಕೂಡ ಆಕಾಶವಾಣಿ ಮೈಸೂರು ಮತ್ತೆ ತಮಗೆ ತುಂಬಾ ಧನ್ಯವಾದಗಳು.
ಇಂದಿನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಮಂಡ್ಯ ಜಿಲ್ಲಾ ಸ್ವೀಪ್ ಕಮಿಟಿಯ ಅಧ್ಯಕ್ಷರಾದ ಶೇಖ್ ತನ್ವೀರ್ ಆಸಿಫ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶನ ಮಾಡಿದವರು ಪ್ರಭುಸ್ವಾಮಿ ಮಳಿಮಠ್. ಮತ ಹಾಕೋಣ ಬನ್ನಿ ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.